Hi friends, welcome to my channel. Bhagyalakshmi ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಆದಿ ಮನೆಯಲ್ಲಿ ಪೂಜನ್ ಬರ್ತಡೇ ಇಟ್ಕೊಂಡಿರ್ತಾರೆ. ಹಾಗೆ ಎಲ್ಲರನ್ನೂ ಕರೆದಿರ್ತಾರೆ ಆದಿಗೆ. ಹಾಗೆ ಆದಿ, ತಾಂಡವ್, ಶ್ರೇಷ್ಠ ಇಬ್ಬರು ಅವ್ರ ಪಾರ್ಟಿಗೆ ಬರ್ತಾರೆ. ಈ ಕಡೆ ಭಾಗ್ಯ ಅವರು ಅವ್ರು ಬಂದಿದ್ರು ಸುಮ್ಮನೆ ಅವ್ರ ಪಾಡಿಗೆ ಅವಳು ಇರ್ತಾಳೆ. ಆದರೆ ಶ್ರೇಷ್ಠ ಸುಮ್ಮನೆ ಇರಲಾರ್ದಿರ ಹೇಗಾದರೂ ಮಾಡಿ ಜಗಳ ಆಡಬೇಕು ಅಂತಲೇ ಬೈ ಮಿಸ್ ಹಾಕಿ ಅವ್ರ ಮಕ್ಕಳು ತನವ್ ಮತ್ತು ತನ್ವಿ ಮಕ್ಕಳು ಊಟ ಮಾಡಬೇಕಾದ್ರೆ ಮಿಸ್ಸಾಗಿ ಬಟ್ಟೆ ಬಿದ್ದಿದ್ದಕ್ಕೆ ಚೆನ್ನಾಗಿ ಬೈದು ಅವರಿಗೆ ಹೊಡಿಯೋಕ್ಕೆ ಹೋದಾಗ ಈ ಕಡೆ ಕೋಪದಿಂದ ಭಾಗ್ಯ ಚೆನ್ನಾಗಿ ಬೈತಾಳೆ, ಹಾಗೆ ಅವಳನ್ನ ಹೊಡಿತಾಳೆ. ಈ ಕಡೆ ಆದಿ ತುಂಬ ಕೋಪ ಮಾಡಿಕೊಂಡು ತಾಂಡವ್ ಆದಿ ಹತ್ರ, ನೋಡಿ ಬ್ರದರ್, ಹೆಂಗೆ ಮಾಡಿದ್ದಾಳೆ, ಇವಳಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತ ಹೇಳಿದಾಗ, ಆಯಿತು ನಾನೆಲ್ಲ ಸಾಲ್ವ್ ಮಾಡ್ತೀನಿ, ನೀವು ಅವ್ರ ಮನೆಗೆ ಬನ್ನಿ, ಬುದ್ಧಿ ಕಲಿಸ್ತೀನಿ ಅಂತ ಹೇಳಿದಾಗ ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಖುಷಿಯಾಗಿ, ಬಾ ಶ್ರೇಷ್ಠ ನಾವು ಅವ್ರ ಮನೆಗೆ ಹೋಗೋಣ ಇವತ್ತು, ಬ್ರೋ ಏನೇನು ಮಾಡ್ತಾರೆ ನೋಡೋಣ, ಆ ಎಮ್ಮೆಗಂತೂ ಚೆನ್ನಾಗಿ ಅವಮಾನ ಮಾಡ್ತಾರೆ, ನಾನಂತೂ ಕಣ್ಣಾರೆ ನೋಡಬೇಕು ನಡಿ ಅಂತ ಹೇಳಿ ಈ ಕಡೆ ಮನೆಗೆ ಕರ್ಕೊಂಬರ್ತಾರೆ ಭಾಗ್ಯನ ಮನೆಗೆ. ಈ ಕಡೆ ಆದಿ ಸಹಿತ ಅವ್ರ ಮನೆಗೆ ಬಂದಾಗ ಕುಸುಮ ಅವರು ಒಂಥರ ಇದ್ದಾಗ, ನೋಡಿ ನಾನೆಲ್ಲ ಮಾತಾಡಿ ಕ್ಲಿಯರ್ ಮಾಡಬೇಕು ಅಂದ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಬರೋದು ನೋಡಿ ಅವ್ರು ಕೋಪ ಮಾಡ್ಕೊಂಡಾಗ, ಇಲ್ಲ ನಾನೇ ಅವ್ರ ಜೊತೆ ಮಾತಾಡಬೇಕು ಅಂತ ಕರೆಸಿರೋದು, ಬನ್ನಿ ಒಳಗಡೆ ನೀವು ಅಂತ ಹೇಳಿದಾಗ, ಫಸ್ಟು ನನಗೆ ವಿಚಾರ ಏನಾಯಿತು ಅಂತ ಹೇಳಿ ಗೊತ್ತಾಗಲಿಲ್ಲ, ಆಮೇಲೆ ವಿಚಾರ ಗೊತ್ತಾಯಿತು. ನೋಡಿ ಬ್ರದರ್, ಇವೆಲ್ಲ ಆಗೋಕ್ಕೆ ಕಾರಣ ನಿಮ್ಮ ಹೆಂಡ್ತಿ ಶ್ರೇಷ್ಠ ಅಂದಾಗ ಈ ಕಡೆ ತಾಂಡವ್ ಏನು ಹೇಳ್ತಾ ಇದ್ದೀರಾ ನೀವು ಅಂತ ಅಂದಾಗ, ಹೌದು ನಿಮ್ಮ ಹೆಂಡ್ತಿ ನನಗೆ ಎಲ್ಲ ಸತ್ಯ ಗೊತ್ತಾಯಿತು, ಒಬ್ಬರು ಕಣ್ಣಾರೆ ನೋಡಿರೋರು ಎಲ್ಲ ವಿಚಾರ ಹೇಳಿದ್ರು ಅಂತ ಹೇಳಿ ಭಾಗ್ಯನ ಪರವಾಗಿ ಈ ಕಡೆ ಆದಿ ಮಾತಾಡ್ತಾನೆ. ಹಾಗೆ ನೋಡಿ ನೀವಿಬ್ಬರು ನನ್ನ ಜೊತೆ ಸಂಬಂಧ ಇಟ್ಕೊಬೇಕು ಅಂದರೆ ನೀವು ಬಿಸ್ನೆಸ್ ಆಗಲಿ ಏನೇ ಆಗಲಿ ನೀವು ತಕ್ಷಣ ನೀವು ನಿಮ್ಮ ಹೆಂಡ್ತಿ ಭಾಗ್ಯನಿಗೆ ಕ್ಷಮೆ ಕೇಳಬೇಕು ಅಂತ ಹೇಳಿ ಆದಿ ಕೋಪದಿಂದ ಹೇಳ್ತಾನೆ. ಈ ಕಡೆ ತಾಂಡವ್ ಶ್ರೇಷ್ಠ ಏನು ಮಾಡೋಕ್ಕಾಗದೆ ಭಾಗ್ಯನ ಮುಂದೆ ಕ್ಷಮೆ ಕೇಳಿ ಮನೆಯಿಂದ ಹೊರಗಡೆ ಹೊರಟು ಬಂದಾಗ ಈ ಕಡೆ ಇದೇನು ಈ ರೀತಿ ಆಗೋಯ್ತು, ನಾವೇನೋ ಭಾಗ್ಯನಿಗೆ ಅವರು ಕೂಗಾಡ್ತಾರೆ ಅಂದರೆ ಎಲ್ಲ ನಮಗೆ ತಿರುಗ್ತಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಮುಂದೆ ಆದಿ ಭಾಗ್ಯನ ಜೀವನದಲ್ಲಿ ಏನೇನು ಬದಲಾವಣೆ ಆಗುತ್ತೆ, ತಾಂಡವ್ ಶ್ರೇಷ್ಠ ಏನೇನು ಮಾಡ್ತಾರೆ ಅಂತ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.